ಮಾಸ್ಕ್ ಹಾಕೊಂಡು ವ್ಯಕ್ತಿಯೊಬ್ಬ ಧರ್ಮಸ್ಥಳದಲ್ಲಿ ಪ್ರತ್ಯಕ್ಷನಾಗಿದ್ದ. ಮನುಷ್ಯನ ತಲೆಬುರುಡೆಯನ್ನ ತಂದಿಟ್ಟು ನೂರಾರು ಶವ ಹೂತಿದ್ದೀನಿ ಅಂತ ಹೇಳಿದ್ದ. ಪೊಲೀಸರಿಂದ ತಾನು ತೋರಿಸಿದ ಕಡೆಯಲ್ಲೆಲ್ಲ ಗುಂಡಿ ಹಾಕ್ಸಿದ್ದ. ಕೊನೆಗೆ ಅದೇ ಗುಂಡಿಗೆ ಬುರುಡೆ ಚಿನ್ನಯ್ಯ ಬಿದ್ದಿದ್ದಾನೆ. ಅದ್ಹೇಗೆ ಈ ಸ್ಟೋರಿ ನೋಡಿ.
ದೇಶಾದ್ಯಂತ ದೊಡ್ಡ ಕೋಲಾಹಲ ಎಬ್ಬಿಸಿದ್ದ ಇದೇ ಕೇಸ್ ರೋಚಕ ತಿರುವು ಪಡೆದುಕೊಂಡಿದೆ. ಈ ಮಾಸ್ಕ್ ಮ್ಯಾನ್ನ ಮುಖವಾಡ ಕಳಚಿದೆ. ಇಷ್ಟು ದಿನ ಇದೇ ಮಾಸ್ಕ್ ಮ್ಯಾನ್ ಮುಂದೆ ನಿಲ್ಲಿಸಿ ಗುಂಡಿ ತೋಡಿಸುತ್ತಿದ್ದ ಎಸ್ಐಟಿ ಅಧಿಕಾರಿಗಳು ಇದೀಗ ತಾವು ತೋಡಿದ ಖೆಡ್ಡಾಗೆ ಈ ಮುಸುಕುದಾರಿಯನ್ನ ಕೆಡವಿದ್ದಾರೆ. ಬುರುಡೆ ತಂದು ತಾನೇ ತೋಡಿದ ಗುಂಡಿಗೆ ಬಿದ್ದ mask man. Mask man Chinnaiah arrest. ಕಳಚಿತು ಸುಳ್ಳಿನ ಮುಖವಾಡ. ಇಷ್ಟು ದಿನ ಯಾರನ್ನ ಮಾಸ್ಕ್ ಮ್ಯಾನ್ ಅಂತ ಕರಿತಾ ಇದ್ವೋ ಈತನ ಹೆಸರು CN Chinnaiah. ನಿನ್ನೆ SIT ಅಧಿಕಾರಿಗಳು ಈತನ ಹೆಸರನ್ನ ಅನಾವರಣ ಮಾಡುತ್ತಲೇ ಈತನನ್ನ ಅರೆಸ್ಟ್ ಮಾಡಿದ್ದಾರೆ. ಅಷ್ಟಕ್ಕೂ ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತು ಹಾಕಿದ್ದೇನೆ ಎಂದಿದ್ದ ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನ SIT ಅಧಿಕಾರಿಗಳು ವಿಚಾರಣೆ ನಡೆಸಿದ್ರು. ಶುಕ್ರವಾರ ಬೆಳಗ್ಗೆಯಿಂದ ವಿಚಾರಣೆ ಶುರು ಮಾಡಿ ಶನಿವಾರ ಬೆಳಗಿನ ಜಾವ 5 ಗಂಟೆ ತನಕ ವಿಚಾರಣೆ ನಡೆಸಿದ್ರು. ಈ ವೇಳೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಸತ್ಯ ಕಕ್ಕಿದ್ದ. ಕೋರ್ಟ್ಗೆ ತಂದುಕೊಟ್ಟ ಬುರುಡೆಯನ್ನ ನಾನು ಅಗೆದು ತಂದಿಲ್ಲ, ಒಂದು ಗ್ಯಾಂಗ್ ಕೊಟ್ಟಿತ್ತು ಅಂತ ಹೇಳಿದ್ದ.
2014ರ ನಂತರ ನಾನು ತಮಿಳುನಾಡಿನಲ್ಲಿ ವಾಸವಿದ್ದೆ. ನನ್ನನ್ನ 2023ರ ಡಿಸೆಂಬರ್ನಲ್ಲಿ ಒಂದು ಗುಂಪು ಸಂಪರ್ಕಿಸಿತ್ತು. ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿರುವ ಬಗ್ಗೆ ನನ್ನನ್ನ ಕೇಳಿತ್ತು. ನಾನು ಲೀಗಲ್ ಆಗಿ ಶವಗಳನ್ನ ಹೂತಿದ್ದೇನೆಂದು ಅವರಿಗೆ ಹೇಳಿದ್ದೆ. ಆದರೆ ಅಕ್ರಮವಾಗಿ ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿದ್ದಾಗಿ ತಪ್ಪೊಪ್ಪಿಗೆ ಹೇಳಿಕೆ ನೀಡುವಂತೆ ಆ ಗುಂಪು ನನಗೆ ಹೇಳಿತ್ತು. ಮಹಿಳೆ ದೂರಿನ ನಂತರ ತಪ್ಪು ಹೇಳಿಕೆ ನೀಡುವಂತೆ ಹೇಳಿದ್ರು. 2023ರ ಡಿಸೆಂಬರ್ನಲ್ಲಿ ನನ್ನನ್ನ ತಮಿಳುನಾಡಿನಿಂದ ಕರೆತಂದ್ರು. ಮೂವರು ಪೊಲೀಸರ ಮುಂದೆ ಏನ್ ಹೇಳಬೇಕೆಂದು ಹೇಳಿಕೊಟ್ರು. ಸುಜಾತಾ ಭಟ್ ದೂರು ನೀಡುವ ತನಕ ಹೇಳಿಕೆ ನೀಡೋದಕ್ಕೆ ಭಯ ಇತ್ತು. ಮೊದಲು ಕೋರ್ಟ್ನಲ್ಲಿ ಹೇಳಿಕೆ ನೀಡೋದಕ್ಕೆ ನನಗೆ ಭಯ ಇತ್ತು. ಸುಜಾತಾ ಭಟ್ ದೂರು ನೀಡಿದ ಬಳಿಕ ನನಗೆ ಧೈರ್ಯ ತುಂಬಿದ್ರು. ಹೀಗಾಗಿ ಪೊಲೀಸರ ಮುಂದೆ ಬಂದು ಒಪ್ಕೊಂಡೆ. ಅದೇ ಗುಂಪು ಬುರುಡೆ ಕೊಟ್ಟು ಪೊಲೀಸರಿಗೆ ಶರಣಾಗುವಂತೆ ಹೇಳಿತ್ತು. ಹಾಗಾಗಿ ಬುರುಡೆ ತಂದು ಆ ಗುಂಪು ಹೇಳಿದ ರೀತಿ ನಡ್ಕೊಂಡೆ.
ಈತನ ಹೇಳಿಕೆ ಹಿಂದೆ ಸುಳ್ಳು ಮತ್ತು ದುರುದ್ದೇಶ ಇದೆ ಅನ್ನೋದು ಬಯಲಾಗ್ತಿದ್ದಂತೆ SIT ಅಧಿಕಾರಿಗಳು ಅರೆಸ್ಟ್ ಮಾಡಿದ್ರು. ನಾನು ಪಾತ್ರಧಾರಿ, ಸೂತ್ರಧಾರಿಗಳು ಬೇರೆ ಇದ್ದಾರೆಂದ ಚಿನ್ನಯ್ಯ. ಚಿನ್ನಯ್ಯಗೆ 2 ಲಕ್ಷ ದುಡ್ಡು ಕೊಟ್ಟಿದ್ರಂತೆ ತಿಮರೋಡಿ ಮಟ್ಟಣ್ಣನವರ್. ವಿಚಾರಣೆ ವೇಳೆ ನಾನು ಪಾತ್ರಧಾರಿ ಮಾತ್ರ, ಸೂತ್ರಧಾರಿಗಳು ಬೇರೆ ಇದ್ದಾರೆ, ಅವರು ಹೇಳಿದಂತೆ ನಾನು ಹೇಳಿದೆ ಅಂತ ಹೇಳಿಕೆ ಕೊಟ್ಟಿದ್ದಂತೆ. ಅದರಲ್ಲೂ ತಿಮರೋಡಿ ಹಾಗೂ ಮಟ್ಟಣ್ಣನವರ್ ಟೀಮ್ನಿಂದ 2 ಲಕ್ಷ ಹಣ ಪಡೆದಿದ್ದೆ ಅಂತ ಹೇಳಿದ್ದಂತೆ. ಹೀಗಾಗಿ SIT ಈತನನ್ನ ಲಾಕ್ ಮಾಡಿದೆ.
ಚಿನ್ನಯ್ಯನ ತಪ್ಪೊಪ್ಪಿಗೆ ಹೇಳಿಕೆ ಬಗ್ಗೆ ಮೊದಲು ಬ್ರೇಕ್ ಮಾಡಿದ್ದೆ TV9. ಹೌದು, ಆಗಸ್ಟ್ 14ರಂದು ಧರ್ಮಸ್ಥಳದಲ್ಲಿ ಶವಶೋಧಕ್ಕೆ ಬ್ರೇಕ್ ಬಿದ್ದ ಬಳಿಕ ಎಸ್ಐಟಿ ಅಧಿಕಾರಿಗಳು ವಿಚಾರಣೆ ನಡೆಸಿದ್ರು. ಆಗಸ್ಟ್ 18ರಂದು TV9 mask man ತಪ್ಪೊಪ್ಪಿಗೆ ಹೇಳಿಕೆ ಬಗ್ಗೆ ಸುದ್ದಿ ಬ್ರೇಕ್ ಮಾಡಿತ್ತು.
ನನ್ನ ಪಾಡಿಗೆ ನಾನಿದ್ದೆ, ಬಂದರು ಒಂದು ಗುಂಪು, ಕರ್ಕೊಂಬಂದು ನನ್ನ ಕಡೆ ಬುರುಡೆ ಕೊಟ್ಟರು, ಇದನ್ನು ತಗೊಂಡೋಗಿ ಕೊಡು ಅಂತ ಹೇಳಿದ್ರು. ಮಾಸ್ಕ್ ಮ್ಯಾನ್ ಬಿಚ್ಚಿಟ್ಟಂತ ಅತಿ ಸ್ಫೋಟಕ ಸಂಗತಿ ಇದು.
ಒಂದೊಂದೇ ಸತ್ಯ ಹೊರಬರ್ತಿದೆ. ವೀರೇಂದ್ರ ಹೆಗ್ಗಡೆ ಪ್ರತಿಕ್ರಿಯೆ. ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಬಂಧನದ ಬೆನ್ನಲ್ಲೇ ಧರ್ಮಸ್ಥಳದ ದೇಗುಲದಿಂದ ಭಕ್ತರಿಗೆ ನಮೋ ಮಂಜುನಾಥ ಅಂತ ಸಂದೇಶ ನೀಡಲಾಗಿದೆ. ಫೇಸ್ಬುಕ್ ಪೇಜ್ನಲ್ಲಿ ಶಿವತಾಂಡವ ಫೋಟೋ ಹಾಕಲಾಗಿದೆ. ಇನ್ನು ಈ ಬೆಳವಣಿಗೆ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಧರ್ಮಸ್ಥಳ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಈಗ ಒಂದೊಂದೇ ಸತ್ಯ ಹೊರಬರ್ತಿದೆ ಅಂದಿದ್ದಾರೆ.
ಸಂತೋಷ ನಿಕ್ಲು ಬತ್ತಿನ ಈ ಬೆಂಬಲ ಕೊಟ್ಟೆ ಭಾರಿ ಸಂತೋಷ. ಒಂಜಿ ರೀತಿ ಸತ್ಯ ಬರೋದುಂಡು ನಮ್ಮ ದಿಕ್ಕದಿಲ್ಲ ನಿಕ್ಲೆ ಅಭಿಮಾನ ಹೇಪಲ್ ಇಂಚನೆ ಪಡೆ ಪ್ರೀತಿ ವಿಶ್ವಾಸ ಇಂಚನೆ ಪಡೆದು ಪ್ರಾರ್ಥನೆ ಮಾಡೋದು ಸ್ವಾಮಿಲೆಗ್ ಆ ಆಶೀರ್ವಾದ ಏಪಲ ನಮ್ಮ ಕ್ಷೇತ್ರದ ಇಂಚನೆ ಪಡೆದು ಪ್ರಾರ್ಥನೆ ಮಾಡೋದು.
ಧರ್ಮಸ್ಥಳದಲ್ಲಿ ದೊಡ್ಡ ಕೋಲಾಹಲವನ್ನೇ ಸೃಷ್ಟಿಸಿದ್ದ ವಿಚಾರ ಸದ್ಯ ಒಂದು ಹಂತಕ್ಕೆ ಬಂದು ನಿಂತಿದೆ. ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಮುಖವಾಡ ಕಳಚಿದೆ. ಇದೀಗ ಮಾಸ್ಕ್ ಮ್ಯಾನ್ನ ಆರೋಪದ ಹಿಂದಿರೋರ್ ಯಾರು ಎಂಬ ಚರ್ಚೆ ಗರಿಗೆದರಿದೆ. ಪೃಥ್ವಿರಾಜ್ ಜೊತೆ ಅಶೋಕ್, TV9, Dharmasthala.